ಈ ಕಥೆಯಲ್ಲಿ ಬರುವ ಪಾತ್ರಗಳು ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿಗೂ ಅಥವಾ ವ್ಯಕ್ತಿತ್ವಕ್ಕೂ ಸಂಬಂಧಿಸಿದ್ದಲ್ಲ.
ಅಪ್ಪ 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 ಹಾ ಅಪ್ಪ ಅಪ್ಪ ಅದೇ ನಂಗೆ ಇವತ್ತು ಅದೇ ಬ್ರೋಕರ್ ಬಸವಣ್ಣ ಸಿಕ್ಕಿದ್ದ.
ಏನ್ಲಾ ಅದು? ಯಾರ್ಲಾ ಅದು ಜೋಕರ್ರು?
ಏ ಜೋಕರ್ ಅಲ್ಲ, ಬ್ರೋಕರು ಬ್ರೋಕರು.
ಓ ಬ್ರೋಕರ್ರು. ಯಾರಿಗೆ ಹೊಸ ನೋಡಕ್ ಹೇಳ್ದೆ?
ಏ ನೀನ್ ಒಳ್ಳೆ ಚೆನ್ನಾಗಿ ಕೇಳ್ದೆ. ಹೊಸ ನೋಡಕ್ಕಲ್ಲ, ನಂಗೆ ಹೆಣ್ ನೋಡಕ್ಕೆ.
ಓ ಹೊಸ ಬೇಡ, ಮಳ್ಕೊಂಡ್ ನೋಡು ಅಂದ.
ಹ್ಮ್ ಹ್ಮ್. ಹುಡುಗಿ ಹುಡುಗಿ.
ಹಲೋ, ಅವರೆಲ್ಲ ದುಡ್ಡು ಕೇಳ್ತಾರೆ ಕಣೋ.
ಗೊತ್ತು.
ಮತ್ತೆ ಎಷ್ಟ್ ಕೇಳ್ದ?
ಅಪ್ಪ, ಅವನು ಒಂದೂವರೆ ಲಕ್ಷ ಅಂದ. ನಾನು ಎರಡು ಲಕ್ಷ ಅಂದು ಒಂದೊಳ್ಳೆ ಹುಡುಗಿ ಬೇಕು ಹುಡುಕು ಅಂದೆ.
ಓ, ಇನ್ನೂ ಐವತ್ತು ಸಾವಿರ ಜಾಸ್ತಿ ಕೊಟ್ಟು ಹುಡುಕು ಅಂದ. ಅದಿನ್ನಂತ ಹುಡುಗಿ ನೋಡಕ್ ಹೇಳ್ದಪ್ಪ?
ಹ್ಮ್ ಅಪ್ಪ, ಅದೇ kumbhamela ಕ್ ಬರ್ತಾರಲ್ಲ.
ಓ, ಸನ್ಯಾಸಿಗಳು.
ಹ್ಮ್ ಅಲ್ಲ ಕಣಪ್ಪ, ತಡಿ.
ಓ, ನಾಗಸಾಧುಗಳು.
ಹ್ಮ್, ಅಲ್ಲ ಕಣಪ್ಪ ಸ್ವಲ್ಪ ತಡಿ.
ಮತ್ಯಾರು ಹತ್ತು ರೂಪಾಯಿ ಗಂಧ ತಂದಿಟ್ಟು ಸಾವಿರಾರು ರೂಪಾಯಿ ಕಮಾಯಿ ಮಾಡಿದ್ರಲ್ಲ ಅವ್ರ?
ಆ, ಸ್ವಲ್ಪ ತಡಿಯಪ್ಪ, ಅದೇ ಕಂಗೊಳ್ಳ ಹತ್ತಿ ಗುರ್ತ ನಂಗೆ.
ಏನಂದೆ ಬದ್ಮಾಶ್.
ಸ್ವಲ್ಪ ತಡಿ ಮತ್ತು ಅದೇ kumbhamela ದಲ್ಲಿ ಒಂದ್ಸತಿ ಕಣ್ ತೋರಿಸಿ ಫುಲ್ಲು ಫೇಮಸ್ ಅಲ್ಲ ಕಾಲೇಜ್
ಏಯ್, ಖಾಲಿ ಸೀಸ ಅಲ್ಲ ಕಣೋ, monalisa.
ನಂಗಂತ ಹುಡುಗಿ ನೋಡಕ್ ಹೇಳಿದ್ದೆ.
ಲೋ, ಒಂದ್ ಕೆಲ್ಸ ಮಾಡು, ಅವಳು ಇನ್ನೊಂದ್ ಎರಡು ತಿಂಗಳು ಅಷ್ಟೇ ಫೇಮಸ್ಸು, ಆಮೇಲೆ ಜನ ಮರ್ತೋಗ್ತಾರೆ. ಇಲ್ಲೇ ನಮ್ ಕೆಂಚಕ್ಕನ್ನೋ ಬೋಳಮ್ಮನ್ನೋ ಯಾರನ್ನಾದ್ರೂ ಹುಡುಕಿ ಮದುವೆ ಮಾಡುವ, ತಡ್ಕೋ.
ಯಾವನಿರ್ಬೇಕು ನೋಡಿ ಇಗಳ ಕ್ರೇಜ್ ಹಂಗೈತೆ ಅಂತ. kumbhamela ದಲ್ಲಿ ನಮ್ಮ ವಾರ್ತೆ ಚಾನೆಲ್ಗಳೆಲ್ಲ ಎಷ್ಟು ಜನ ಬಂದ್ರು, ಎಲ್ಲಿ ಉಳ್ಕೊಂಡ್ರು, ಊಟದ ಅವಸ್ಥೆ ಏನು, ಜನಗಳ ಅವಸ್ಥೆ ಏನು ಅಂತ ನೋಡ್ತಿಲ್ಲ.
ಹ್ಮ್
ಪಾಪ ಆ ಬಡ ಹುಡುಗಿನ ಫೇಮಸ್ ಮಾಡಕ್ಕೆ ತನಕ ಕಟ್ ನಿಂತ್ಬಿಟ್ಟವ್ರೆ. ಅದಕ್ಕೆ ಹಂಗ ಫೇಮಸ್ ಆದ್ರು ಮದ್ವೆ ಆಗ್ಬೇಕು. ಏ ಗಾಜನೆ ಕೇಳಿಲ್ವ ಗೆದ್ದತ್ತಿನ ಬಾಲ ಹಿಡಿಯೋದು ಅಂತ, ಇದು ಹಂಗೆ.
ಹ್ಮ್ ಕರೆಕ್ಟು. ಅವಮ್ಮ ಹಂಗೋ ಮಣಿ ಮಾರ್ಕೊಂಡು ಜೀವನ ಸಾಗಿಸ್ತಿತ್ತಂತೆ. ಈಗ ಫುಲ್ಲು ಫೇಮಸ್ ಆಗಿ ಮಣಿನೂ ಇಲ್ಲ ಮನಿನೂ ಇಲ್ಲ, ಹಂಗಾಗೈತೆ ಪರಿಸ್ಥಿತಿ. ನಿಂಗೆ ಅಂಥವ್ರ ಸವಾಸ ಬೇಡ, ಸುಮ್ಕಿರು.
ಕೈಗೆಟುಕ ದ್ರಾಕ್ಷಿ ಹುಳಿ ಅಂತ ಕತೆ ಹೇಳ್ತೀಯ, ನಂಗೆ ಅವಳೆಲ್ಲ ಗೊತ್ತಿಲ್ಲ, ಅವಳೇ ಬೇಕು.
ನಿಮ್ಮ ಅವ್ವನ್ ನೀನು ಹೋಗ ಅಲ್ಲಿಗೆ.
ದುಡ್ಡ ನಿಮ್ಮ ಅಪ್ಪ ಕೊಡ್ತಾನೆ.
ಏನಂದೆ?
ನಾನು ಇಲ್ಲ ಬೇಡ ಅಂದೆ.